ಅಲ್ಲಲ್ಲಲ್ಲೇ, ಏನವ್ವ ಎಷ್ಟ್ ಚಂದ ಕಾಣಕತ್ತೀರ ನನ್ ಮೂರು ಮಂದಿ ಹೆಣ್ಮಕ್ಳು, ಭಾರತಿ, ಭುವನ, ಭಾವನಾ. ನೋಡಕ್ ಎರಡು ಕಣ್ಣು ಸಾಲ್ದವ ಕರೆನ, ಎಷ್ಟ್ ಚಂದ ಕಾಣಕತ್ತೀರವ. ಹೌದವ್ವ, ಚಂದ ಕಾಣಕತ್ತೀವ, thanks ಅವ್ವ. ಅಂದಂಗವ ಏನ್ ಗೊತ್ತೇನ, ಮೂರು ಮಂದಿ ನಾವು ಮತ್ತು ನಮ್ಮೆಲ್ಲ ಯಜಮಾನ್ರು ಹುಡುಗರು ಅಷ್ಟ್ರು ಸೇರಿ ಇದು ಕೊಂಟಿವಿ ಆಲ್ಮಟ್ಟಿ ಡ್ಯಾಮ್ಗೆ. ಅಲ್ಲೆಲ್ಲ ರಾಕ್ ಗಾರ್ಡನ್ ಮತ್ತು ಮ್ಯೂಸಿಕ್ ಫೌಂಟೇನು ಅದೆಲ್ಲ ಚಲೋ ಐತಂತ. ನಮ್ಮ ಹುಡುಗರು ಮತ್ತು ಈ ಕಡೆ ಏನು ನೋಡಿಲ್ಲಲ್ವ, ಅದಕ್ಕೆ ಹೋಗಿ ಬರ್ತೀವ. ಈಗ ಬಿಟ್ರೆ ನಾವು ಹೋಗ್ಬಿಡ್ತೀವಿ, ಹೋಗಿ ಹಂಗ ಕೂಡಲ ಸಂಗಮ ನೋಡ್ಕೊಂಡು ಒಂದ್ ಸ್ವಲ್ಪ ಎಲ್ಲ ಟ್ರಿಪ್ ಹೊಡ್ಕೊಂಡ್ ಬಂದ್ಬಿಡ್ತೀವಿ ಅದಕ್ಕವ. ಅಯ್ಯೋ ನನ್ನ ಮಕ್ಕಳ, ಅದನ್ನ ಹೇಳಕ್ ಇಷ್ಟೊತ್ತು ನಿಂತೀರಾ? ಏ ಹೋಗ್ ಬರೋದಲ್ಲೇನ, ನನಗೇನೈತಿ ಹೇಳಿ ಕೇಳಿ ಹೋಗಂತದ್ದು. ಹೋಗ್ಬರ್ರಿ ಹೋಗ್ಬರ್ರಿ. ಎಲ್ಲದಾರ ತಮ್ಮಾರ? ಎಲ್ಲದಾರ ಮೂರು ಮಂದಿ ಎದ್ದಾರಿಲ್ಲ? ಅಯ್ಯೋ ಇವ್ರಂತೂ ನಮ್ಮ ಮನೆಯವರು ಈ ಥರ ಎಲ್ಲಾರು ಹೋಗ್ಬೇಕಂದ್ರೆ ಡ್ರೈವ್ ಮಾಡಕ್ ಮೊದ್ಲು ಕಾಯ್ತಿರ್ತಾರ. ಅವ್ರಿಗೆ ಲಾಂಗ್ ಡ್ರೈವು ಈ ಥರ ಎಲ್ಲ ಫ್ಯಾಮ್ಲಿ ಎಲ್ಲ ಸೇರಿ ಹೋಗೋದು ಭಾಳ ಇಷ್ಟ ಅವ. ಅವ್ರು ಹೋಗಿ ಅವಾಗ್ಲೇ ಕಾರೆಲ್ಲ ತೆಗೆದು ಆರಾಮಾಗಿ ನಿಂತ್ಬಿಟ್ಟಾರ. ಅಯ್ಯ ಅಲ್ಲವಾ, ತಮ್ಮಾರ ಯಾಕೆ ಡ್ರೈವ್ ಮಾಡ್ತಾರ? ತಡಿ, ನಮ್ಮ ಡ್ರೈವರ್ ಅದನ್ನಲ್ಲ ಕಳಿಸ್ತೀನಿ ತಡಿ. ಅವ ಕಾರ್ತಿಕನ್ ಕರ್ಕೊಂಡು ಹೋಗ್ರಿ, ಯಾಕೆ ಸುಮ್ ತಲೆ ಕೆಡ್ಸ್ಕೊತೀರಿ? ಅವ ಡ್ರೈವ್ ಮಾಡ್ತಾನ, ನೀವು ತಮ್ಮಾರು ಜೋಡಿ ಮ್ಯಾಗ ಕುತ್ಕೊಂಡು ಚಂದಾಗ ಟ್ರಿಪ್ ಹೊಡ್ಕೊಂಡ್ ಬರ್ರಿ. ಎದಕ್ ಸುಮ್ಮನೆ? ಹ್ಮ್ ತಡಿ, ಆಕಿಗೆ ಏನ್ರ ನಾಷ್ಟ ಮಾಡಕ್ ಹೇಳ್ತೀನಿ. ನಾನು ಹೋಗಿ ಹೋಗಿ ನೀವು ಇರ್ತೀರಿ ಏನ್ರ ಅವಲಕ್ಕಿ ಮಾಡ್ತೀನಿ ಅಂದ್ಲು. ನಾನಾ ಬೇಡ ಹಂಗೆ ಹಿಂಗೆ ಅಂತ ಪೂರೆ ಮಾಡು ಅಂದೆ. ಆಕಿನ್ನ ಜಳಕ ಮಾಡಿ ಬಟ್ಟೆ ಬದಲು ಮಾಡು ಕೆಳಗ ಬಂದಿಲ್ಲ. ಹ್ಮ್ ನಾನು ಒಂದು ನಾಲ್ಕು ಕಾಳು ನಿಮ್ಗೆ ಅವಲಕ್ಕಿ ಮಾಡ್ಕೊಟ್ಬಿಡ್ಲಾ, ತಿಂದು ಹೋಗ್ಬಿಡುವಂತ್ರೆ ಅಂತ. ತಡಿ, ಇನ್ನು ಪೂರಿ ಅಂದ್ರೆ ಲೇಟ್ ಆಗತ್ತ. ಅಯ್ಯೋ ಅವ್ವ, ಏನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಮಾಡು, ನಾವೆಲ್ಲ ವ್ಯವಸ್ಥೆ ಮಾಡ್ಕೋತೀವಿ, ತಲೆನ ಕೆಡ್ಸ್ಕೋಬೇಡ. ರಾತ್ರಿ ಮ್ಯೂಸಿಕ್ ಫೌಂಟನ್ ಎಲ್ಲ ಇರೋದು, ನಾವ್ ಅಷ್ಟೊತ್ತಿಗೆ ಕೂಡ್ಲಿ ಸಮ ನೋಡ್ಕೊಂಡು ಸುತ್ತಮುತ್ತ ನೋಡ್ಕೊಂಡು ಅಲ್ಲೆಲ್ಲ ನೋಡ್ಕೊಂಡು ಅಲ್ಲೇ ಎಲ್ಲಾರ ಒಂದ್ ಒಂದ್ ಒಂದಿನ ವಸ್ತಿ ಇದ್ಬಿಡ್ತೀವಿ ಲಾಡ್ಜ್ನ್ಯಾಗ, ಆಮೇಲೆ ಆರಾಮಾಗಿ ಬರ್ತೀವಿ. ನಾವಿವತ್ತು ಪೂರಿ ತಿಂದೇ ಹೋಗೋದು ನೀನ್ ಸೊಸಿ ಕೈ ಅಂದ, ತಲೆನೇ ಕೆಡ್ಸ್ಕೋಬೇಡ. ಈಗ ನಾವು ಮೂರ್ ಮಂದಿ ಹೋಗ್ಬಿಟ್ರ, ನಾವು ಮೂರ್ ಮಂದಿ, ನಮ್ಮ ಮಕ್ಕಳು ಎಲ್ರೂ ಹೋದ್ರ ಎಷ್ಟು ಮಂದಿ ಕಡಿಮೆ ಆಗ್ತೀವಿ? ಏನಿಲ್ಲ ಅಂದ್ರೂ ಒಂದು ಹತ್ತು ಹನ್ನೆರಡು ಮಂದಿ ಕಡಿಮೆ ಆಗ್ಬಿಡ್ತೀವಿ ನಾವು. ಇಲ್ಲವಾ ಇಲ್ಲ, ತಿಂದೇ ಹೋಗ್ತೀವಿ. ಏನಂತೀರಾ ಇಬ್ರು? ಹೌದೌದವ, ಕರೆ ಹೇಳಕತ್ತಾಳ, ನಾವಂತರೂ ತಿಂದ ಹೋಗ್ತೀವಿ, ಅದೇನು ಅವಶ್ಯಕತೆ ಐತಿ ಹೊರಗೆ ಹೋಗಿ ತಿನ್ನೋದು? ಇಲ್ಲ ತಿಂತೀವಿ ಬಿಡು ಮನಿದು, ನಾವಂತೂ ಹೊರಗೆ ತಿಂದ ತಿಂತೀವಿ, ಮನೆ ತಿನ್ನೋದು ಮುಖ್ಯವಾ? ಇಂಪಾರ್ಟೆಂಟ್ ಇರೋದು ಮೊದ್ಲು ಅಕ್ಕಿ ಕೈಲಿ ತಿನ್ನೋದು. ನೀನು ಚಂದಾಗ ಅಣ್ಣನ ಹತ್ರ ಮಾತಾಡಿ ಹೆಂಗಿರ್ಬೇಕಂದ್ರ ಇದ ಹೊತ್ತು ನಿನ್ ಮಾತು ಉಗುಳಾಗ್ತಾಡ್ಬಾರ್ದವ, ಹಂಗಿಟ್ಕೋ ನೀನು. ನೀನೇನಾರ ಚಲ್ಲಕ ದಿಮ್ದಿ ಮಾಡಕ್ ಬಿಟ್ಟಿ ಮುಗಿತನದ ನೋಡು, ಕೆಲಸ ಕೆಡ್ತನದ. ಹ್ಮ್ ಹ್ಮ್ ನೀವ್ ಹೇಳೋದ್ ನಿಜ. ಆತು, ತಮ್ಮರೆಲ್ಲ ಎಲ್ಲದರ ಒಳಗ್ ಕರಿ ಹೋಗೋರ್ನ ಅಷ್ಟ್ರನ್ನು.
ಚಂದಾಗ ತಿಂದ ಹೋಗಂತ್ರಿ ಅಂತ ಮಾಡ್ಲಿಕ್ಕೆ. ಹ್ಮ್ ಇದು ನಮ್ಮವ್ವ ಅಂದ್ರ ಹಿಂಗಿರ್ಬೇಕು. ನಾವು ಹೋಗಿವಿ ಮತ್ತ ನಾವ ನಿನಗೇನ ಹಚ್ಚಿ ಚುಚ್ಚಿ ಕೊಟ್ಟಿವಿ ಅನ್ನಂಗ ಆಗ್ಬಿಡ್ತೈತಿ. ಅದಕ್ಕೆ ನಾವು ಹೋಗಿರ್ತೀವಿ, ನೀ ಅಣ್ಣನ ಕರ್ದು ಮಾತಾಡು. ಹ್ಮ್ ಹ್ಮ್ ಆತವ, ಹಂಗ ಮಾಡ್ರಿ. ಹ್ಮ್ ಅವ್ವ, ಮೊದ್ಲು ಹೊಟ್ಟಿಗೆ ಏನಾರ ಒಂದ್ ಸ್ವಲ್ಪ ಕರಿಕಿನ ನಿನ್ ಸೊಸಿನ, ಅದ್ರಾಗ ಪೂರಿ ಅಂತಿದಿ, ಇನ್ ಪೂರಿ ಯಾವಾಗ ಮಾಡ್ಬೇಕಾಕಿ? ನಾವು ಮಧ್ಯಾಹ್ನ ಅಂತೂ ಯಾರು ಇರಲ್ಲ, ಮಧ್ಯಾಹ್ನದ ಅಡಿಗೆದಕ್ಕೆ ಇದು ಉಳಿತು. ಅವ್ವ, ಕಾರ್ಯ ಮಾಡಕ್ಕೂ ಕಳಿಸ್ಬೇಡ, ನಾವು ಯಾರು ಇರಲ್ಲ, ಏನು ಹೇಳಲ್ಲ ಮುಂದಲ್ ನಾನು, ಗೊತ್ತಲ್ಲ ನಿನಗ. ಎಷ್ಟು ನೀನು ಹದ್ಬಸ್ನ ಇಟ್ಕೋತೀಯ ಅಣ್ಣನ್ನ, ಇದ ಹೊತ್ತು ಪ್ರೀತಿಯಿಂದ ನಾ ಮಾತಾಡು. ನೀ ಪ್ರೀತಿಯಿಂದ ಮಾತಾಡಿದ ಅಣ್ಣ ಕರಿಗೆ ಕರಗ್ತಾನ. ನೀನ್ ಪ್ರೀತಿ ಸಂಬಂಧ ಅಣ್ಣ ಹಂಬಲಿಸ್ತಿರ್ತಾನ. ನೀ ಒಂಚೂರು ಪ್ರೀತಿ ತೋರಿಸಿದಿ ಅಂದ್ರ ಆಕಿ ಪ್ರೀತಿ ಕಾಣೋದೇ ಇಲ್ಲ, ಗೊತ್ತಾತಾ? ಅವ್ವ ಅವ್ವ ಅಣ್ಣ ಬರ್ಕತ್ತಾನ, ನಾ ಹೋಗ್ತೀವಿ. ಆ ಇವನ ಸಂತು, ಸಂತೋಷ ಬಾಪ್ಪ ಇಲ್ಲಿ.
ಹಾಂ ಅವ್ವ, ಹೇಳವ್ವ.
ಅಲ್ಲಪ್ಪ, ಅದೇನ ನಿಮ್ಮ ತಂಗಿಯಾರು ಮತ್ತು ನಿಮ್ಮ ಮಾವನಾರೆಲ್ಲರೂ ಹೊರಗೆ ಹೊಂಟಾರಂತ ಆಲ್ಮಟ್ಟಿಗೆ. ಹಾಂ, ಅದಕ್ಕೆ ನೋಡು, ನೀನು ಹೆಂಡತಿ ಸೀರೆ ಬದ್ಲು ಮಾಡ್ತೀನಿ ಅಂತಂತ ಅಂದು ಹೋದ್ಲು. ಆ ಸೀರೆ ಅಲ್ಲ, ಬರೀ ಜಂಪರ್ ಒಂದ. ಇನ್ನ ಬರಲಿಲ್ಲ, ಬಡ ಬಡ ಮಾಡನ್ನ ತಿಂದು ಹೊಕ್ಕಾರ ಅವರು ಹೊರಕ. ಏನು?
ಹೌದಾ ಅವ್ವ, ಕರ್ದ್ನವ, ಈಗ ಕರ್ದ್ನಿ ತಡಿ. ನಿಹಾರಿಕಾ, ನಿಹಾರಿಕಾ.
ಹಾಂ ರೀ, ಬಂದೆ. ಕುಕ್ಕರ್ ಇಟ್ಟಿನಿ, ಕುಕ್ಕರ್ ಬಂತಲ್ಲ. ಮತ್ತೆ ಸಾಗು ಮಾಡಕ ಎಲ್ಲ ತರಕಾರಿ ಕುದಿಸ್ಕೋಬೇಕು. ಕುದ್ದು ಕುದಿದ್ ಕುದ್ದು. ಅಯ್ಯಯ್ಯೋ, ಕುಕ್ಕರ್ಗೆ ಹಾಕ್ತಾರನ? ಬೇಡ, ಭಾಳ ಹಣ್ಣಾಗ್ಬಿಟ್ರೆ ರಾಡಾದ್ರೂ ಚಲೋ ಆಗಂಗಿಲ್ಲ ನಿಹಾರಿಕಾ. ಅತ್ತಿಯರ ಇಲ್ಲ ಅಲ್ರಿ, ಒಂದ ಸೀಟಿಗೆ ಆರ್ಸಿ ಬಂದೀನಿ. ಒಂದ್ ವಿಸಿಲ್ ಬಂತಲ್ಲ, ಆರ್ಸಿನ ತಗೊಳ್ರಿ ಅಂತ ಏನು ಇದಾಗಿರಂಗಿಲ್ಲ. ಕುಕ್ಕರ್ ಕೂಡ ಮೊದ್ಲು ಸಾಗು ಒಗ್ಗರಣೆ ಹಾಕ್ತೀನಿ. ಹಿಟ್ಟು ಕಲ್ಸಕ್ ಹೋಗಿದ್ದೀನ್ರಿ ನೋಡ್ರಿ, ಇನ್ನೂ ಒಂದ್ ಬಂತು. ತಡ್ರಿ ತಡ್ರಿ, ಮತ್ತ ಎಲ್ಲ ಹಣ್ಣ ಕುದ್ಬಿಡ್ತ. ನಾ ಹೋಗ್ತೀನಿ. ಹ್ಮ್, ಕರಿಬೇಡ್ರ, ಹಗ್ಲ ಮುಗ್ಲ ಪಟ ಪಟ ಮಾಡ್ಬಿಡ್ತೀನಂತ. ಹ್ಮ್ ಒಂದ್ ಸ್ವಲ್ಪ ಲಘು ಮಾಡವಾ. ಅವರು ಮೂರು ಮಂದಿ ಎಲ್ಲೇ ಹೊರಗೆ ಹೊಂಟಾರ ಅವ್ರ ಗಂಡಂದ್ರ ಜೊತೆಗೆ. ಪಟ ಪಟ ಮಾಡು, ತಿಂದು ಹೋಗ್ಕಾರ. ಹೋಗು ಹೋಗು, ಒಂದಿಟ್ಟು ಚಮತ್ತಾಗ ಮಾಡು, ಹೋಗು. ಹ್ಮ್ ಇವನ ಒಂದಿಟ್ಟು ಮಾತಾಡ್ಬೇಕಿತ್ತಲ್ಲಪ್ಪ ಸಂತು.
ಏನು ಅವ್ವ ಇಷ್ಟು ಪ್ರೀತಿಯಿಂದ ನನ್ನ ಜೊತೆ ಮಾತಾಡಕತ್ತಾಳ, ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತೇನ? ಆ ಹೇಳವ್ವ.
ಏನಿಲ್ಲ, ಬೇಸರ ಮಾಡ್ಕೊಂಡೇನ? ನಾನು ಒಂದು ಅಷ್ಟು ನಿಷ್ಠುರಾಗಿ ಮಾತಾಡಬಾರ್ದಿತ್ತ ಸಂತು, ಹೌದಿಲ್ಲ? ಅಯ್ಯಯ್ಯೋ, ಮೂರನೇ ಸೀಟಿನೂ ಬಂತಲ್ಲ, ಈಕೇನು ಸಾಗು ಮಾಡ್ತಾಳ ಏನು ಎಲ್ಲಾನು ರಂಬ್ರಾಡಿ ಮಾಡಿ ಹಿಟ್ಟಿನ ಪಲ್ಯ ಮಾಡ್ತಾಳೋ ಅಂತೀನಿ ನಾನು. ಅತ್ತಿಯರ ಅನ್ನಕ್ಕಿಟ್ಟಿನ್ರಿ, ಅನ್ನದ್ರಿ ಅದು. ಅಯ್ಯೋ ಕತಿಯ, ಅನ್ಕಿಟ್ಬಿಟ್ಲಾ? ನಾ ಮುಂಜಾನೆ ಹೇಳಿದೆ, ಇವ್ರು ಈಗ ಹೇಳಿದ್ರು ಮೂರು ಮಂದಿ ನಾ ಹೊರಗೆ ಹೊಂಟಿವಂತಂದು. ಆಯ್ತು ಬಿಡು, ಯಾರ ಆಳ್ ಮಕ್ಳು ತಿಂತಾರ, ನಮ್ಮ ಮನೆಗೆ ಏನು ಕೇಳೋದಿಲ್ಲ, ಆತು ಮಾಡ್ಲಿ. ಆ, ಅಂದಂಗ ಏನ್ ಗೊತ್ತನ, ಬೇಸರ ಮಾಡ್ಕೋಬೇಡ ಸಂತು.
ಇ- ಇಲ್ಲವ್ವ, ಇರ್ಲಿ ಬಿಡು. ನಾನು ಮೊದ್ಲು ಹಂಗ ಮಾಡೀನಿ, ಅದ ಕಾರಣಕ್ಕ ನಿಂಗೆ ಬೇಸರ ಆಗೈತಿ, ಅದಕ್ಕೆ ಹಂಗೆ ನಡ್ಕೊಂಡು ಬಿಡು. ಇರ್ಲಿ ಬಿಡು, ನಂಗೇನು ಬೇಜಾರಿಲ್ಲ.
ಹ್ಮ್ ಆಯ್ತಪ್ಪ, ನಂಗೆ ಗೊತ್ತು ನನ್ನ ಮಗ ಹೆಂಗಂತಂದು. ನೋಡಪ್ಪ, ಈಗ ನಾವು ಸಿಟ್ಟು ಯಾ ಯಾವಾಗ ಮಾಡ್ಕೋತೀವಿ ಹೇಳು? ನಮ್ಮ ಮೇಲೆ ಮಾಡ್ಕೋತೀವಿ, ಹೌದಿಲ್ಲ? ಹಂಗ ನೀನು ನಮ್ಮ ಮಾತು ನನ್ನದಕ್ಕೆ ನನ್ನ ಮಗ ಅಲ್ಲಪ್ಪ, ಏಟ ಮಾಡ್ಲಿ ಒಂದು ಮಾತಂದ್ರು ಆಡಿದ್ರು ನಿನಗೆ ನಡೀತೈತೆ ಅಂತೇಳಿ ಒಂದಿಟ್ಟು ಜಾಸ್ತಿನ ನಿನ್ ಜೊತೆಗೆ ನಾನು ಬಹಳ ನಿಷ್ಠುರ ನಡ್ಕೊಂಡೆ ತಮ್ಮ, ಬೇಸರ ಮಾಡ್ಕೋಬೇಡ ಯಪ್ಪ. ಹ್ಮ್
ಅವ್ವ, ನೀ ಈ ಮಾತು ಹೇಳಕತ್ತೀಯ?
ಹ್ಞೂನಪ್ಪ, ನಾನ ಹೇಳಕತ್ತೀನಿ. ಹ್ಮ್ ಆತ. ಈಗ ಮತ್ತ ನೋಡು, ಹಂಗ ಬಿಟ್ಟು ಬಿಟ್ರ ನಿನ್ ಹೆಂಡತಿ ಹೆಂಗದಲ್ಲ ಅಂತಂದು ನಿನ್ ಗೊತ್ತೈತಿ, ಹೌದಾ? ಆಕಿ ಒಟ್ಟ ಯಾರಿಗೂ ಬಗ್ಗದಿಲ್ಲ, ನಿನಗ ನಿನ್ನ ಮಾತಂತ್ರು ಕೇಳೋದೇ ಇಲ್ಲ ಆಕಿ, ಹೌದಾ? ಅದಕ್ಕೆ ನಾನೇನು ಅದ ಒಂದ ಕಾರಣಕ್ಕನ ನಾನು ಆಕಿ ಜೊತೆಗೆ ಒಂದಿಷ್ಟು ನಿಷ್ಠುರ ಕ ನಡ್ಕೊಂತೀನಿ. ನೀ ಅದಕ್ಕೆ ನೀನೇನು ತಲೆ ಕೆಡ್ಸ್ಕೊಂಡು ಹಂಗೆ ಹಿಂಗಂತ ಬೇಜಾರು ಮಾಡ್ಕೊಂಡು ಬರಬೇಡ. ಆಕಿ ಈಗ ಎಲ್ಲ ನಾವು ನಮ್ಮ ಮನೆ ಸಂಸ್ಕಾರ ಸಂಸ್ಕೃತಿ ಹೇಳಿದ್ರ ಆಕಿ ಅದ್ರಂಗ ಪಾಲಿಸ್ತಾಳ. ನಾಳೆ ಈಗ ಕಲ್ತಿರೋ ನಾಳೆನೂ ಇರ್ತಾವ, ನಾಳೆ ನಿನ್ನ ಮಕ್ಕಳಂತ ಕರ್ಲಪ್ಪ, ಅವಾಗ ಅವೆಲ್ಲ ಆಕ್ಕವ್. ಹ್ಮ್ ಆತ. ಈಗ ಅಡಿಗೆನೂ ಮಾಡಕತ್ತಾಳ ಪಾಪ, ಮಾಡ್ಲ್ಯಾ? ಮಾಡಿಟ್ಟು ನೀವು ಹೋರಿ, ಹೋಗಿ ಅಲ್ಲಿ ಕಾರ್ಯ ಮುಗಿಸ್ಕೊಂಡು ನಾಳೆ ಮುಂಜಾನೆ ಬಂದ್ಬಿಡ್ರಿ. ನಾವು ಎಲ್ಲರೂ ಸೇರಿ ನಮ್ಮ ಮಂದಿಯವ್ರಿಗೆ ಹೋಗಣ್ರಿ ಅಂತ. ಮತ್ ನಿಂದ್ರಬೇಡಪ್ಪ, ಅವ್ರು ನಿಂದ್ರಪ್ಪ ಅಂದ್ರಂದ್ರ ಹಾ ಅವ್ರ ಮಂದಿಯವ್ರಿಗೆ ಏನ್ರ ಹೋಗೋದೈತೆ ಅಂದ್ರಂದ್ರ ಹೇಳು, ಇನ್ನೊಂದ್ ದಿನ ಬರ್ತೀವಿ ಅಂತ ಹೇಳಿ. ನಾವು ನಾಳೆ ಇಟ್ಟುತ್ತಿದ್ರು ಹೋಗೋಣಪ್ಪ, ಯಾಕಂದ್ರ ನಿನ್ ತಂಗಿ ವಾಪಸ್ ಹೋಗ್ಬೇಕಲ್ಲಪ್ಪ ಫಾರಿನ್ಗೆ, ಆಕಿಲ್ಲೇ ಇರಕ್ಕಾಗತ್ತಾ? ನಿಮ್ಮ ಅವಂದು ದೊಡ್ಡ ಕೆಲಸ, ಹೌದಿಲ್ಲ? ಅವ್ರದ್ದು ಮೂರು ಮಂದಿಯವ್ರದ್ದು ದೊಡ್ಡ ಕೆಲಸ. ಅವ ಅಂತರೂ ಈಗ ನಿಮ್ಮ ಭಾ ಭಾವನನ ಗಂಡಂತ್ರು ನಾನು ಎಷ್ಟಾಕೊಂದು ಕೇಸ್ ಬಿಟ್ಟು ಬಂದೀನಿ ಅತ್ತಿಯರ ಅಂತಂದು ನಿನ್ನೆ ಪೀಚಾಡಕತ್ತಿದ್ದ. ಆದ್ರೂ ಎಲ್ಲಾರು ಅದಾರ ಅಂತಂದು ಇವರ ಮೂರು ಮಂದಿ ಹೆಣ್ಮಕ್ಳು ಅವ್ರ ಗಂಡಂದ್ರು ಉಳ್ಸ್ಕೊಂಡಾರ. ಅದಕ್ಕೆ ಒಂದಿಟ್ಟು ನೀನ ನಿನ್ನ ಹೆಂಡತಿ ತಗ್ಗಿ ಬಗ್ಗಿ ನಡಿ ಅಂತ ಹೇಳ್ಕೊಡಪ್ಪ. ಹಾ, ನಾನೇನ ಒಂದ್ ಮಾತಂದ್ರೂ ಹಂಗ ಹಠ ಹಠ ಅನ್ಬಾರ್ದು, ಹೊರಗೆಲ್ಲ ಏನ್ ಬೇಕಾದನ್ನ ಮಾತಾಡಬಾರ್ದು ಅಂತ ಒಂದಿಟ್ಟು ನೀನ ಹೇಳ ಆಕಿಗೆ ತೀತಾ.
ಹ್ಞೂನವ್ವ, ಹೇಳ್ತೀನಿ ಹೇಳ್ತೀನವ್ವ.
ಹ್ಮ್ ಆತಪ್ಪ, ಇಷ್ಟ. ಹಾ ಹೋಗ್, ಆಕಿಗೆ ಬಡ ಬಡ ಚಮತ್ತಾಗ ಅಡಿಗೆ ಮಾಡಕ ಚಂದಾಗ ರುಚಿಯಾಗಿ ಮಾಡೋಣ. ಅಡ್ಗೆ ಮಾಡೋದ್ ಮುಖ್ಯ ಅಲ್ಲ, ಎಷ್ಟು ರುಚಿ ಇರುತ್ತ ಹೆಂಗ್ ಹದವಾಗಿ ಮಾಡ್ತಾರ ಅನ್ನೋದು ಮುಖ್ಯ. ಹೋಗಿ ಹೇಳ, ಹುಯ್ಯನ ಮಾಡ್ಬೇಡನ್. ಹ್ಮ್ ಹೋಗಿ ಹೇಳ. ಹ್ಮ್ ಹುಷಾರಾಗಿ ಹೋಗಿ ಬರುವಂತ್ರಂತ ಸಂಜೆ ಮುಂದೆ. ಏನು?
ಹ್ಞೂನವ್ವ, ಆತ. ಅವ್ವ, ನನ್ನನ್ನು ಕ್ಷಮಿಸ್ಬಿಡ್ಬೆ. ನಾನು ಈಗ ನಿನ್ನ ಹತ್ರ ಎಷ್ಟು ಸರಿ ಕೇಳಿ ನಾನು ಅದನ್ನ. ಹೌದು, ನಾ ಸವಾಸ ಮಾಡಬಾರ್ದಾಗಿತ್ತು. ನಾ ಸವಾಸ ಮಾಡಿದ್ರಿಂದ ನಮ್ಮ ಮನ್ಯಾಗ ಭಾಳ ತೊಂದರೆ ಆದವು. ನನ್ನಿಂದ ಪಾಪ ನನ್ನ ತಂಗಿಗೂ ತೊಂದರೆ ಆಯ್ತು, ನಾ ಒಪ್ಕೋತೀನಿ. ಆದ್ರೆ ಅವ್ವ, ಪ್ಲೀಸ್ ಅವ್ವ, ಸಾರಿ ಅಕ್ಕ, ಆ, ಸೊ- ಆ, ಅವ್ವ ಸಾರಿ ಅವ್ವ, ಇದು ಒಂದ್ಸರಿ ಕ್ಷಮಿಸ್ಬಿಡವ್ವ.
ಅಯ್ಯ, ನೀ ನನ್ ಮಗ, ಮಕ್ಕಳು ತಪ್ಪು ಮಾಡ್ಲಾರ್ದ ದೊಡ್ಡ ತಪ್ಪು ಮಾಡಕ್ಕಾಗತ್ತಾನ? ನೀ ಏಟ ಮದುವೆ ಆಗಿ ನಿನ್ನ ಮಕ್ಕಳಾದ್ರೂ ನೀ ನನ್ನ ಮಗ ಅಪ್ಪ. ನೀ ನನಗೊಂದು ಮಾತನ್ನ ಅಧಿಕಾರ ನಿನಗೈತಿ, ನಾ ನಿನಗೆ ಹತ್ತು ಮಾತನ್ನ ಅಧಿಕಾರ ನನಗೈತಿ, ಹೌದಿಲ್ಲ? ಹ್ಮ್ ಈಗ ಹೋಗ್ ಶಾಣೆ, ಪಾಪ ಅವ್ರಿಗೆ ಹೊತ್ತಾಗತ್ತಾ, ನಿನ್ ಹೆಂಡತಿಗೆ ಒಂಚೂರು
ಹೇಳ್ತೀನಿ, ಚಮತ್ತಾಗ ಅಡುಗೆ ಮಾಡು ಅಂತ ಹೇಳ್ತೀನಿ.
ಹ್ಮ್ ಶಾಣೆ ಹೋಗ್.
ಹ್ಞೂ ಅವ್ವ.
ಯಪ್ಪ, ಎಲ್ಲೆಲ್ಲಿ ಏನೇನದಾವನ ಅರ್ಧ ಈ ಸಾಮಾನ ಇಷ್ಟು ದೊಡ್ಡ ಅಡಿಗೆ ಮನೆ ಹುಡುಕದ ನನಗೆ ಹುಚ್ಚ ಹಿಡಿದು ಹೋಗುತ್ತ.
ಬೂ.
ಅಂಬ ಮರಿ, ಮೊದ್ಲ ನಂಗೆ ಈ ಮನ್ಯಾಗ ಇವತ್ತು ಬಂದೀನಿ ಹೋದಿಲ್ಲ, ಎಲ್ಲೆಲ್ಲಿ ಏನೇನದ ಅಂತ ಕಂಡಿಡಿಯಕ್ಕ ನಂಗೆ ಅರ್ಧ ತಲೆ ಕೆಟ್ಟಾಯ್ತಿ ಅಂತಂದ್ರೆ ನೀವು ಮತ್ತೆ ಹೆದರ್ಸ್ತೀರಿ ರೀ. ಅಂದಂಗ ಆ, ಈ ಚಕ್ಕಿ, ಲವಂಗ, ಆಮೇಲೆ ಮತ್ತೇನೋ ಹೇಳಿಲ್ಲಲ್ಲಪ್ಪ, ಪೈನ್ ಅನಾನಸ್ ಹೂವು, ಇವೆಲ್ಲ ಎಲ್ಲದವು? ನಂಗೆ ಒಂದಿಷ್ಟು ಹೇಳ್ರಿ.
ಅದ ನೀನು ಡ್ರಾ ತೆಗ್ದಿಲ್ಲ, ಅದ್ರೊಳಗೆ ಸ್ಪೈಸಸ್ ಅಂತ ಬರ್ದಾಳ್ ನೋಡು, ಭಾವನಾ ಬರ್ದೆಲ್ಲ ಹೊಂಚಾಳ ಅದ್ರಾಗ. ಇನ್ನು ಇನ್ನೊಂದು ಡ್ರಾ ಐತಿ ಪಕ್ಕದ, ಆ ಡ್ರಾದಾಗ ಎಲ್ಲ ಅದು ನೋಡು. ಹ್ಞೂ, ನಿಂಗೇನ್ರ ಗೊತ್ತಲ್ಲ ಅಂದ್ರೆ ಹೇಳು.
ಹ್ಮ್ ಹೇಳ್ತೀನಿ. ಏನು ಸಾಹೇಬ್ರು ಇಷ್ಟು ಖುಷಿಯಿಂದ ಅದೀರಿ, ಏನ್ ಸಮಾಚಾರ? ಆ
ಅಯ್ಯೋ ನನ್ನ ಬಂಗಾರ, ನೀ ಕಾಲಿಟ್ಟಗಳಿಗೆ ಎಷ್ಟು ಚಲೋ ಐತಂದ್ರೆ ನಮ್ಮ ಮನ್ಯಾಗ ನಮ್ಮವ್ವ ನನ್ನ ಜೊತೆಗೆ ಎಂದೂ ಇಲ್ದಿರಕ್ಕೆ ಇವತ್ತು ಇಷ್ಟು ಚಂದ ಮಾತಾಡಿದ್ಲ ಗೊತ್ತನು. ಹ್ಞೂ, ಬೇಸರ ಮಾಡ್ಕೋಬೇಡಪ್ಪ, ನಿನ್ನ ಮ್ಯಾಗ ಹಳೆ ಸಿಟ್ಟಿತ್ತು, ಅದಕ್ಕೆ ಹಂಗೆ ಮಾಡಿದೆ, ನನಗೂ ಗೊತ್ತಾಕತೈತಿ, ಹಂಗೆ ಮಾಡಬಾರ್ದಾಗಿತ್ತು, ಬೇಜಾರು ಮಾಡ್ಕೋಬೇಡ ಅಂದ್ಲು ಅವ್ವ, ಗೊತ್ತನು. ಅವ್ವ ನನ್ನ ಹತ್ರ ಈ ಥರ ಮಖಕ್ಕೆ ಮಖ ಕೊಟ್ಟು ನೋಡಿ ಮಾತಾಡಿನ ಎಷ್ಟು ವರ್ಷ ಆಗಿತ್ತು ಗೊತ್ತೇನು. ಖರೇನ ಖರೇನ ನಿಹಾರಿಕಾ, ನಿನ್ನ ಕಾಲ್ಗುಣ ಇಷ್ಟು ಚಲೋ ಐತಂದ್ರ ಲವ್ you ಬಂಗಾರಿ.
ಏನು ಹೌದಾ? ಅಲ್ಲ ರೀ, ನಿನ್ನೆವರೆಗೂ ಏನಾಗಿತ್ರಿ? ನಿನ್ನೆವರೆಗೂ ಬಿಡ್ರಿ ಹೋಗ್ಲಿ, ಇವತ್ತು ಮುಂಜಾನೆವರೆಗೂ ಹೆಂಗ್ ಬೇಕು ಹಂಗ ಬಾಯಿಗೆ ಬಂದಂಗ ಮಾತಾಡಿದ್ರು. ಈಗೇನಪ್ಪ ಪ್ರೀತಿ ಅಂತ ಪರಿ. ಸರಿ ಅಲ್ಲ, ಈಗೇನ ಇವರು ಹೊರಗೊಂಟಾರಂತ ಮತ್ತೆ ನಾವು ಅಲ್ಲಿ ಹೋಗ್ಬೇಕಲ್ಲ. ಅವ್ವ ಫೋನ್ ಮಾಡಿದ್ಲು, ಹೇಳ್ದೆ ಒಂದು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿ.
ಹಾಂ ಹಾಂ ಹೇಳು. ಹಾಂ, ಅರ್ಥ ಮಾಡ್ಕೋತಾರೆ ಅತ್ತಿಯರು, ಎಲ್ಲ ಗೊತ್ತಾಗತ್ತೆ ಅವ್ರಿಗೂ. ಮಧ್ಯಾಹ್ನ ಅವ್ರೇನು ಊಟಕ್ಕಿರಲ್ಲ, ಅವ್ಗ ಅಪ್ಪಗ ಅಷ್ಟ ಮಾಡ್ಬಿಡು, ಬೇರೆ ಏನು ತಲೆ ಕೆಡ್ಸ್ಕೊಬೇಡ.
ಮತ್ತು ರಾತ್ರಿಗೂ ಮಾಡಿಡೋದು ಬೇಡ ಏನು?
ಇಲ್ಲಿಲ್ಲ, ನೆನ್ಪಿಟ್ಕೋ, ಅಪ್ಪ ಯಾವತ್ತೂ ಯಾವಾಗೂ ನೆನ್ಪಿಟ್ಕೋ, ಮಿಕ್ಕಿದ್ದನ್ನು ಯಾವತ್ತೂ ಅಪ್ಪ ಕೊಡಬೇಡ, ತಿನ್ನೋದಿಲ್ಲ ಅಪ್ಪ, ಸಿಟ್ಟು ಮಾಡ್ಕೊಂಡ್ಬಿಡ್ತಾನೆ. ಆ ಥರ ಏನ್ರ ಇತ್ತಂದ್ರೆ ಮತ್ತೆ ಫ್ರೆಶ್ ಆಗಿ ಏನಾರ ಮಾಡ್ಕೊಡ್ಬೇಕು. ಆಮೇಲೆ ರಾತ್ರಿ ಅಪ್ಪ ಯಾವತ್ತೂ ಅನ್ನ ಊಟ ಮಾಡಲ್ಲ, ಇಲ್ಲ ಎರಡು ಚಪಾತಿ ಎರಡು ರೊಟ್ಟಿ ಬೇಕೇ ಬೇಕು, ಅದು ಬಿಸಿದೇ ಇರಬೇಕು. ಬಿಸಿ ಬಿಸಿದು ಎಂಟು ಗಂಟೆಗೆ ಇಟ್ಬಿಡ್ಬೇಕು ಹಂಚು, ಎಂಟೂವರೆಗೆ ಅವ್ರ ತಟ್ಟಿ ಒಳಗೆ ಇರಬೇಕು ಊಟ, ಅಂದ್ರೆ ಮಾತ್ರ ತಿಂತಾರೆ. ಆಮೇಲೆ ರಾತ್ರಿ ಹಸಿ ತರಕಾರಿ ಸಲಾಡು ಏನೂ ಕೊಡಂಗಿಲ್ಲ, ಯಾಕಂದ್ರೆ ಡೈಜೆಷನ್ ಆಗಲ್ಲ ಅಂತ ಅವ್ರು ರಾತ್ರಿ ತಿನ್ನಲ್ಲ. ಮಧ್ಯಾಹ್ನ ಕಂಪಲ್ಸರಿ ಸಲಾಡ್ ಇರಲೇಬೇಕು, ಹಸಿ ತರಕಾರಿ ಫ್ರೂಟ್ಸು ಏನು ಕೊಡೋದಿದ್ರು ನೀನು ಮಧ್ಯಾಹ್ನನ ಕೊಡಬೇಕು, ಗೊತ್ತಾತಾ? ನಾನು ಹಿಂಗೆ ಒಂದೊಂದು ಹೇಳ್ಕೊಡ್ತೀನಿ, ಒಂದ ದಿನಕ್ಕೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ನೋಡು ಹೆಂಗೆ ಇಂಪ್ರೆಸ್ ಮಾಡ್ಬೇಕಂದ್ರೆ ನೀನು ಅವನ್ನ ನಿನ್ನಂಥ ಸೊಸೆ ಸಿಕ್ಕಿರಕ್ಕೆ ನಾ ಪುಣ್ಯ ಮಾಡೀನಿ ಅನ್ಬೇಕು, ತಿಳಿತಾ ಬಂಗಾರಿ? ಅರ್ಥ ಆಯ್ತಾ?
ಸಂತು, ಇದೇನಪ್ಪ ಈ ಮನೆಗೆ ಇನ್ನೊಂದೇನೋ ನಡೀತೈತಿ ಅಂತ ಅನ್ಕೊಂಡ್ ಬಂದ್ರೆ ಇದೇನಾಗತ್ಯೋ? ಹ್ಮ್ ನನ್ ಗ್ರಾಚಾರನ ಸರಿ ಇಲ್ವಾ ಅಂತ.